ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಹಿರೇಓತಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಿರೇಓತಗೆರೆ ಗ್ರಾಮದಲ್ಲಿ ಸದರಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದ್ದಾರೆ. ಜಾಬ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡುವ ಕುರಿತು ಹಾಗೂ ಜಾಬ್ ಕಾರ್ಡ್ಗಳನ್ನು ಡಿವೈಡ್ ಮಾಡುವ ಕುರಿತು, ಇನ್ಆಕ್ಟಿವ್ ಜಾಬ್ ಕಾರ್ಡ್ ಆಕ್ಟಿವ್ ಮಾಡುವ ಕುರಿತು ಮಾಹಿತಿ ನೀಡಲಾಯಿತು. ಮನೆ ಮನೆಗೆ ಭೇಟಿ ನೀಡಿ ಕೂಲಿಕಾರರಿಂದ ಕೂಲಿ ಬೇಡಿಕೆಯ ಮಾಹಿತಿಯನ್ನ ಸಂಗ್ರಹಿಸಲಾಯಿತು. ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ದಾರೆ. ನರೇಗಾ ಯೋಜನೆಯ ಅಡಿಯಲ್ಲಿ ಕೂಲಿ ಮೊತ್ತ ಪಡೆಯಲು ನಿರ್ವಹಿಸಬೇಕಾಗಿರುವ ಕೆಲಸದ ಕುರಿತು, ಕೆಲಸದ ಸ್ಥಳಗಳಲ್ಲಿ ಸಿಗುವ ಸೌಲಭ್ಯಗಳ ಕುರಿತು ಅರಿವು ಮೂಡಿಸಲಾಯಿತು. ಆರಂಭದಲ್ಲಿ ಎನ್ಎಂಎಂಎಸ್ ಆಪ್ ಕುರಿತು ಕಡ್ಡಾಯವಾಗಿ ಎರಡು ಸಾರಿ ಹಾಜರಾತಿ ಹಾಕುವ ಮಾಹಿತಿ ನೀಡಲಾಯಿತು. ಹಾಗೂ ವಲಸೆ ಯಾಕ್ರಿ ನಿಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಅಭಿಯಾನದ ಮೂಲಕ ಕೂಲಿ ಕೆಲಸದಲ್ಲಿ ಆಸಕ್ತಿ ಇರುವ ಮಹಿಳೆಯರಿಗೆ ಫಾರ್ಮ್ ನಂಬರ್ ಆರು ನೀಡಿ ಉದ್ಯೋಗಕ್ಕೆ ಹಾಜರಾಗುವಂತೆ ತಿಳಿಸಿದ್ದಾರೆ. ಈ ವೇಳೆ ಮುನ್ನೂರ ಅರವತ್ತ ಎರಡರಲ್ಲಿ ಜನರಿಗೆ ಉದ್ಯೋಗ ನೀಡುವಂತೆ ಕಾಯಕ ಬಂದು ಫಾರ್ಮ್ ನಂಬರ್ ಆರನ್ನ ನೀಡಲಾಯಿತು. ನರೇಗಾ ಯೋಜನೆಯ ಅಡಿಯಲ್ಲಿ ಕೂಲಿ ಕಾರ್ಮಿಕರಿಗೆ ಕೂಲಿ ಮೊತ್ತ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿರುವ ಕುರಿತು ಮಾಹಿತಿ ನೀಡಿದ್ದಾರೆ. ಎನ್ಪಿಸಿಐ ಬಾಕಿ ಉಳಿಸಿಕೊಂಡ ಕೂಲಿ ಕಾರ್ಮಿಕರಿಗೆ ಕೂಡಲೇ ಮಾಡಿಸಲು ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒರವರು, ಟಿಸಿ, ಟಿಐಇಸಿ, ಬಿಎಫ್ಟಿ, ಎನ್ಆರ್ಎಲ್ಎಂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ತಾಲೂಕಾ ಪಂಚಾಯತ್ ಇಳಕಲ್, ಗ್ರಾಮ ಪಂಚಾಯತ್ ಹಿರೇಓತಿಗೆಯವರ ಸಂಯುಕ್ತ ಆಶ್ರಯದಲ್ಲಿ ವಲಸೆ ಯಾಕ್ರಿ ಉದ್ಯೋಗ ಖಾತ್ರಿ ಎಂಬ ಈ ಯೋಜನೆಯ ಇವತ್ತು ನಾವು ಚಾಲನೆ ಕೊಟ್ಟಿವಿ. ಈಗಾಗಲೇ ಪ್ರಾಥಮಿಕವಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಿಮ್ಗೆ ಹೆಚ್ಚಿಗೆ ಮಾಹಿತಿ ಹೇಳ್ಯಾರ.
ಈಗ ನಾನು
ನಮಗೆ ಇದು ಭಾಷಣ ಮಾಡುವಂಥ ಟೈಮ್ನೂ ಅಲ್ಲ, ತಿಳುವಳಿಕೆ ಸಾಕಷ್ಟು ಹೇಳ್ಯಾರ.
ಈಗ ನೋಡ್ರಿ, ನಾಳೆಗೆ ಕೇಳ್ರಿ
ಈ ಉದ್ಯೋಗ ಖಾತ್ರಿ ಪ್ರಾರಂಭ ಆದ ಹಿಡ್ಕೊಂಡು ಇಲ್ಲಿವರೆಗೂ ಹಲವಾರು ಬದಲಾವಣೆಗಳಾಗ್ಯಾವ, ಸಿಕ್ಕಾಪಟ್ಟೆ ಬದಲಾವಣೆ ಆಗ್ಯಾವ.
ಈಗ ಕರೆಕ್ಟ್
ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮತ್ತೆ ಹೆಚ್ಚಿನ ಬದಲಾವಣೆಗಳು ಬಂದವು. ಹೆಚ್ಚಿನ ಬದಲಾವಣೆ ಹೆಂಗ?
ಆಯ್ತಾ? ಹ್ಞೂ, ಆಯ್ತು, ನಾನು ಮಾಡ್ತೀನಿ.
ಎನ್ ಎಂ ಎಂ ಎಸ್ ಬಂತು ಲಾಸ್ಟ್ ಟೈಮ್.
ನಾನು ಹೋಗ್ತೀನಿ.
ಆಮೇಲೆ ನಿಮ್ಮ ಖಾತೆಗೆ ರೊಕ್ಕ ವರ್ಗಾವಣೆ ಆಗೋದು ಬಂತು ಲಾಸ್ಟ್ ಟೈಮ್.
ಈಗ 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 ನೀವು ನೀವು ಹೇಳಿಲ್ಲ, ಈಗ ನೀವು ಹೇಳಿಲ್ಲ, ಈಗ
ಈ ಟೈ ಈ ವರ್ಷ ಏನು ಬಂತಂತಂದ್ರೆ, ನೀವೇನು ಕಂಪಲ್ಸರಿ ಕೆಲಸ ಮಾಡ್ಲಿಕ್ಕೆ ಹೋಗಿರ್ತೀರಿ, ಆ ಕೆಲಸದಾಗ ಇರುವಂಥ ವ್ಯಕ್ತಿ ಆ ಫೋಟೋದಾಗ ಆ ಅಪ್ಲೋಡ್ ಮಾಡುವಂಥ ಇದ್ರಾಗ ಕಂಪಲ್ಸರಿ ಆಗಿದ್ರೆ ಮಾತ್ರ, ಹತ್ತು ಮೀಟರ್ ಒಳಗಾಗಿದ್ರೆ ಮಾತ್ರ ಅದು ಕವರ್ ಆಗ್ತೈತಿ.
ಆಯ್ತು. ಈಗ ನೀವು ಒಟ್ ಈಗ ನೀವು
ಈಗ ನಾವೇನ್ ಮಾಡ್ತೀವಿ, ಹಿಂದಕ್ಕೆ ಏನ್ ಮಾಡ್ತಿದ್ವಿ ಅಂದ್ರೆ, ಕೆಲಸಕ್ಕೆ ಯಾರಾದ್ರೂ ಬೇರೆ ವ್ಯಕ್ತಿನ ಕಳಿಸ್ತಿದ್ವಿ, ಫೋಟೋದ ಬೇರೆ ವ್ಯಕ್ತಿ ನಿಂದಿರ್ತಿದ್ವಿ. ಆ ಟೈಪ್ ಆಗಿ ಸಮಸ್ಯೆಗಳು ಉದ್ಭವ ಆಗ್ತಿದ್ವು. ಈಗೇನ್ ಮಾಡ್ಯಾರ, ಯಾವುದು ಯಾರ ದುಡ್ದಾರ ಅವ್ರಿಗೆ ಮುಟ್ಬೇಕು, ನಿಜವಾಗ್ಲೂ ಯಾರ ದುಡ್ದಾರಲ್ಲಿ ಅವರಿಗೆ ಮುಟ್ಬೇಕು ಎಂಬ ಉದ್ದೇಶದಿಂದ ಈ ಉದ್ಯೋಗ ಖಾತ್ರಿ ಯೋಜನೆದಾಗ ಹಲವಾರು ಬದಲಾವಣೆ ತಂದಾರ. ಆಮೇಲೆ ಲಾಸ್ಟ್ ಟೈಮ್ ಹೆಂಗಿತ್ತು ನಿಮಗೆ ಮಾರ್ಚ್ ಮೂವತ್ತೊಂದರ ತನಕ ಹೆಂಗಿತ್ತು, ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಇಲ್ಲಿ ಲಿಂಗ ಭೇದ ಇದ್ದಿದ್ದಿಲ್ಲ. ಕೂಲಿ ಆಳು ನಿಮ್ಗೆ ಹೆಂಗ್ ಕೊಡ್ತಿದ್ರು, ಮುನ್ನೂರ ಹದಿನಾರು ರೂಪಾಯಿ ಕೊಡ್ತಿದ್ರು. ಈಗ ನಾವು ಹೊಲಮನೆ ದುಡಿಯೋಕೆ ಹೋದಾಗ ಏನ್ ಮಾಡ್ತಾರೆ, ಗಂಡಾಳಿಗೆ ಪಗಾರ ಬೇರೆ ಕೊಡ್ತಾರೆ, ಹೆಣ್ಣಾಳಿಗೆ ಪಗಾರ ಬೇರೆ ಕೊಡ್ತಾರೆ. ನಮ್ಮ ಉದ್ಯೋಗ ಖಾತ್ರಿ ಯೋಜನೆದಾಗ ಅದು ಇಲ್ಲ. ಯಾರು ಎಷ್ಟು ಕೆಲಸ ಮಾಡ್ತಾರೋ ಅವ್ರಿಗೆ ಕಂಪಲ್ಸರಿಯಾಗಿ ಅವ್ರಿಗೇನೋ ಒಂದು ಕಟ್ಟಿ ಕಡಿದಿರ್ತೈತಿ ಅಥವಾ ಬೇರೆ ಏನಾದರೂ ನಿಮ್ಮ ಸಿಸ್ಟಮ್ ಏನು ಕೆಲಸ ಕೊಟ್ಟಿರ್ತಾರೆ ಆ ಕೆಲಸ ಪ್ರಕಾರ ನೀವು ಏನು ಕ್ವಾಂಟಿಟಿ ಮಾಡ್ತೀರಿ ಆ ಕ್ವಾಂಟಿಟಿಗೆ ನಾವು ಕೊಡ್ತಿದ್ವಿ. ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಿಂದ ನಿಮಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಮಾಡ್ಯಾರ. ನೀವು ಹಂಗೆ ದಯವಿಟ್ಟು ತಾಯಿಂದ್ರ ಆಲೋಚನೆ ಮಾಡ್ರಿ. ಮುನ್ನೂರ ಐವತ್ತು ರೂಪಾಯಿ ಯಾರು ಕೊಡ್ತಾರೆ ಈಗ? ಸುಮ್ಮಂಗ ಜನರಲ್ ವಿಚಾರ ಮಾಡ್ರಿ. ಈಗ ನಮ್ಮ ಹೊಲಮನೆಗಳಿಗೆ ನಾವು ಬೇರೆ ಬೇರೆ ಹೊಲಮನೆಗಳಿಗೆ ದುಡಿಯೋಕೆ ಹೋಗ್ತೀವಿ, ನಮ್ಗೆ ಎಷ್ಟು ಕೊಡ್ತಾರೆ ಹೆಣ್ಣಾಳಿನ ಪಗಾರ? ಒಂದೂರ ಐವತ್ತು ರೂಪಾಯಿ ಕೊಡ್ಲಿ, ಭಾಳ ಎರಡ್ನೂರು ಕೊಡ್ಲಿ ಕೊಡ್ತಾರೆ. ಗಂಡು ಮಕ್ಳಿಗೆ ಒಂದು ಮುನ್ನೂರು ರೂಪಾಯಿ ಕೊಡ್ಬೋದು. ಕೆಲವೊಬ್ಬರಿಗೆ ಕಬ್ಬು ಪಬ್ಬು ಕಿತ್ತಿದ್ರೆ ನಾಲ್ಕುನೂರು ಐದುನೂರು ಹಿಂಗೆ ಕೊಡ್ತಾರೆ. ಆದ್ರೆ ಇದು ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ನೂರು ದಿನ ನಾವು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಡ್ತೀವಿ. ಇದು ಅರ್ಥ ಮಾಡ್ಕೋಬೇಕು. ಇದು ಏನಾಗ್ತದಂತಂದ್ರೆ ಒಂದು ಸಣ್ಣ ನಾವು ತಪ್ಪುಗಳನ್ನು ಮಾಡ್ತೀವಿ. ಏನ್ ಮಾಡ್ತೀವಿ ಅಂತಂದ್ರೆ ಎಲ್ಲರ ತಲೆಗೆ ಏನ್ ಕಾನ್ಸೆಪ್ಟ್ ಅದ, ಪಂಚಾಯತಿ ಕೆಲಸ ಅಥವಾ ಬೇರೆ ಕೆಲಸ ಅಂದ್ರೆ ಬರೀ ಸಿ ಸಿ ರೋಡ್ ಮಾಡೋದು, ಗಟಾರ್ ಮಾಡೋದು, ಊರ ನಡ್ಬರ್ಕೊಂಡು ಹರಿ ಮಾಡೋದು, ಒಂದು ಮೂರು ಇಂಚು ನೀರು ಮಾಡಿ ಎಲ್ಲ ಬಚ್ಚಲ್ ನೀರು, ಬಾಂಡಿ ತೊಳೆದ ನೀರೆಲ್ಲ ಒಟ್ಟು ನೀರು ಬಂದು ರೋಡ್ ತಂದು ನಾವು ಅಭಿವೃದ್ಧಿ ಮಾಡಿದ್ವಿ. ಅದು ಉದ್ಯೋಗ ಖಾತ್ರಿಯಾಗ ಅದಕ್ಕೆ ಅವಕಾಶ ಕಡಿಮೆ ಐತೆ. ಕೇವಲ ನಿಮ್ಮ ಕ್ರಿಯಾ ಯೋಜನೆ ಹತ್ತು ಪ್ರತಿಶತ ಮಾತ್ರ ಅದಕ್ಕೆ ಉಪಯೋಗ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಾರ. ಅದು ಯಾವಾಗ ನಿಮ್ಮ ಎಲ್ಲ ಕೂಲಿ ಆಳುಗಳಿಗೆ ರೊಕ್ಕ ಮುಟ್ಟಿದ ಮ್ಯಾಗ ಹತ್ತು ರೂಪಾಯಿ ಕೊಡಕ್ಕಂತ ಐತೆ. ದಯವಿಟ್ಟು ನಾ ಇಲ್ಲೆಲ್ಲ ವಿನಂತಿ ಮಾಡ್ಕೋತೀನಿ, ಎಲ್ಲರಿಗೂ ಕೆಲಸ ಅದ ಇಲ್ಲಿ. ಈ ಉದ್ಯೋಗ ಖಾತ್ರಿ ಯೋಜನೆದಾಗ ಪರ್ಮಿಷನ್ ವರ್ಕ್ ಅಂತಾರ, ಅನುಮತಿ ನೀಡಿದ ಕಾಮಗಾರಿಗಳಂತವ ಸುಮಾರು ಎರಡು ನೂರ ಅರವತ್ತರಿಂದ ಎಪ್ಪತ್ತು ಕಾಮಗಾರಿಗಳು ಅದಾವ. ಅದ್ರಾಗ ಎಲ್ಲ ಕವರ್ ಮಾಡ್ಯಾರ ಅವರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮ ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ದೇಶಪಾಂಡೆ ಸರ್ ಅವರೇ, ಹಾಗೂ ನಮ್ಮ ಇಳಕಲ್ ತಾಲೂಕಿನಿಂದ ಆಗಿರ್ತಕ್ಕಂಥ ಡಿ ಸಿ ಅವರೇ, ಕೃಷ್ಣಪ್ಪ ಅವರವರೇ, ಹಾಗೂ ನಮ್ಮ ಜೆ ಇ ಅವರೇ, ಬಿ ಎಫ್ ಟಿ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಕಾಯಕ ಬಂಧುಗಳೇ, ಈಗಾಗಲೇ ಕಳೆದ ವರ್ಷ ಮುಗಿದು ಈ ವರ್ಷ ಹೊಸ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭ ಆಗಿದೆ. ವಲಸೆ ಯಾಕ್ರಿ ನಮ್ಮೂರಲ್ಲಿ ಉದ್ಯೋಗ ಖಾತ್ರಿ, ಇದು ನನ್ನ ಎಕ್ಷರದಲ್ಲಿಯೇ ಹೇಳ್ತಾ ಇದೆ. ಯಾಕಂದ್ರೆ ನಮ್ಮ ಹಿಂದಿನ ಪರಿಸ್ಥಿತಿ ಹಿಂದಿನ ಕಾಲದಲ್ಲಿ ಏನಿತ್ತು ಅಂತಂದ್ರೆ, ಆ ನಮ್ಮ ಕೆಲಸ ಕಾರ್ಯಗಳ ಮುಗಿದ ನಂತರ ಹೊಲ ಮನ್ ಯಾರು ನಮ್ಮ ಜಮೀನು ಇರ್ಲಾರ್ದಂಥವ್ರು ಏನ್ ಮಾಡ್ತಿದ್ವಿ, ಬೇರೆ ಕಡೆ ಉಡುಪಿಗೋ ಮಂಗಳೂರಿಗೋ ಅಥವಾ ಬೆಂಗಳೂರಿಗೋ ಬೇರೆ ಬೇರೆ ಕಡೆ ನಾವೇನ್ ಮಾಡ್ತಾ ಇದ್ವಿ, ವಲಸೆ ದುಡಿಲಿಕ್ಕೆ. ಅಂದ್ರೆ ನಮ್ಮ ಆ ಏನು ಕೆಲಸ ಇಲ್ಲದ ಸಂದರ್ಭದಲ್ಲಿ, ನಮ್ಮ ಜಮೀನಿನಲ್ಲಿ ಕೆಲಸ ಇಲ್ಲದ ಸಂದರ್ಭದಲ್ಲಿ ನಾವೇನ್ ಮಾಡ್ತಾ ಇದ್ವಿ, ಬೇರೆ ಕಡೆ ವಲಸೆ ಹೋಗಿ ದುಡ್ಕೊಂಡು ಬಂದು ಎರಡು ಮೂರು ತಿಂಗಳ ವಲಸೆ ಹೋಗ್ತಾ ಇದ್ವಿ. ಅದಕ್ಕಾಗಿ ಅದು ಆಗಬಾರ್ದು, ನಿಮ್ಮೂರಲ್ಲಿ ಉದ್ಯೋಗ ಖಾತ್ರಿ ಕೆಲಸವನ್ನ ಕೊಡಬೇಕು ಅನ್ನೋದು ದೃಷ್ಟಿಯಲ್ಲಿ ಈ ಒಂದು ಹೊಸ ಯೋಜನೆಯನ್ನ ಅನುಷ್ಠಾನಗೊಳಿಸಿದ್ದಾರೆ. ಈಗಾಗಲೇ ಉದ್ಯೋಗ ಖಾತ್ರಿ ಬಗ್ಗೆ ತಮ್ಗಾಗಲೇ ಗೊತ್ತಾಗಿದೆ, ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಇಷ್ಟು ದಿನ ತಾವು ಕೆಲಸವನ್ನು ಮಾಡಿದಿರಿ, ಅದ್ರ ಕೆಲಸ ಹೇಗ್ ಮಾಡಬೇಕು ಏನ್ ಎಲ್ಲವನ್ನ ತಮಗಾಗಲೇ ಗೊತ್ತಿರತಕ್ಕಂಥ ವಿಷಯ. ಇನ್ನೊಂದು ಸಂತೋಷದ ವಿಷಯ ಅಂದ್ರೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮುನ್ನೂರ ಹದಿನಾರು ರೂಪಾಯಿ ಹೋಗಿ ಮುನ್ನೂರ ನಲವತ್ತೊಂಬತ್ತು ಕೂಡ ನಿಮ್ಗೆ ದುಡ್ಡು ಆಗಿದೆ, ಅಂದ್ರೆ ಹೆಚ್ಚಾಗಿದೆ, ಪೇಮೆಂಟ್ ಜಾಸ್ತಿ ಆಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ನಾನು ನಂದು ಕೂಡ ಬೇರೆ ಕಡೆ ಕೆಲಸ ಇತ್ತು, ಸರ್ ಬೇರೆ ಕಡೆ ಕೆಲಸ ಇತ್ತು. ನಾನು ಕನಗಲ್ಲಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ಸರ್ ರಿಕ್ವೆಸ್ಟ್ ಕೇಳ್ಕೊಂಡಾಗ ಬರ್ತೇನೆ ಅಂತ ಹೇಳಿದ್ರು. ಅವ್ರನ್ನು ಕೂಡ ನಿಮ್ಮ ಎದುರಿಗೆ ಕೇಳಿಕೊಂಡಾಗ ನಮ್ಮ ಒಂದ್ ಸ್ವಲ್ಪ ಸಮಸ್ಯೆಗಳು, ತಾಂತ್ರಿಕ ಸಮಸ್ಯೆಗಳು ಏನಿರ್ತಾವು ನೀವು ಕೂಡ ಕೊಡ್ಬೇಕಾದ್ರೆ, ಈಗ ನೋಡ ನಾನು ಬಹಳ ಜನ ನಾಲ್ಕು ಹಳ್ಳಿಯರಿಗೆ ಹೇಳಿದೆ, ಕಡಿಮೆ ಬಂದಿದ್ದೀರಿ. ಈಗ ಇದರಲ್ಲಿ ನಾನು ಇದು ಬಂದವ್ರಿಗೆ ಅಷ್ಟೇ ನಿಮ್ಗೆ ಕೆಲಸ ಕೊಟ್ಬಿಟ್ರೆ ಉಳಿದವ್ರು ಏನ್ ಮಾಡ್ತಾರೆ, ನಾಡದಿಂದನ ತಮಟೆ ಬಿಡೋದು, ಬೈಯೋದು ಅದನ್ನೆಲ್ಲ ಮಾಡ್ತಾರೆ. ನಾವು ಕರೆದಾಗ ನೀವು ಕೋಆಪರೇಷನ್ ಕೊಟ್ರೆ ಅಂತಂದ್ರೆ ಇದ್ರ ಬಗ್ಗೆ ಏನೇನ್ ಇರ್ತೈತೆ ಅನ್ನೋದು ಹೇಳಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಇಕ್ಕಟ್ಟ ಇಲ್ರಿ ನಮ್ಗೇನು ಹೇಳೇ ಇಲ್ಲ, ನೀವು ತಿಳುವಳಿಕೆನ ಹೇಳಿಲ್ಲ ಅನ್ನೋ ಲೆಕ್ಕಕ್ಕೆ ಬರಬಾರ್ದು. ಅದಕ್ಕಾಗಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನ ಆ ಯಶಸ್ವಿಯಾಗಿ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಉದ್ಯೋಗ ಖಾತ್ರಿಯನ್ನ ಯಶಸ್ವಿಯಾಗಿ ಮಾಡೋಣ. ಅದ್ರ ಜೊತೆಗೆ ತಮಗ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನ ಅತ್ಯಂತ ಚಾಚು ತಪ್ಪದೆ ಮಾಡಿಕೊಡ್ರಿ. ಯಾಕಂದ್ರೆ ಹಿಂದೆ ಏನ್ ಮಾಡಿದ್ರು ಗೊತ್ತಿಲ್ಲ, ಮುಂದಿನ ದಿನಮಾನಗಳು ಹೆಂಗಾಗಿದೆ ಅಂತಂದ್ರೆ ನಾನು ಪದೇ ಪದೇ ನಮ್ಮ ಕಾಯಕ ಬಂಧುಗಳಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲೇ ಇದ್ದವ್ರದ್ದು ಅಟೆಂಡೆನ್ಸ್ ಹಾಕೋದು, ಎಲ್ಲೇ ಇದ್ಕೊಂಡು ಎನ್ ಎಂ ಎಂ ಎಸ್ ಮಾಡೋದು, ಎನ್ ಎಂ ಎಂ ಎಸ್ ಅಂತ ಇನ್ ಮುಂದೆ ಆಗೋದಿಲ್ಲ. ಯಾಕಂದ್ರೆ ನಾವೆಲ್ಲೇ ನೇಮ್ ಬೋರ್ಡ್ ಹಾಕಿ ಫಸ್ಟ್ ಜಿಯೋ ಟ್ಯಾಗ್ ಮಾಡಿರ್ತೀವಿ, ಅದ್ರ ಹತ್ತು ಮೀಟರ್ ಮಾತ್ರ ಸರೌಂಡಿಂಗ್ ತೊಗೊಳ್ತಾ, ಉಳಿದಲ್ಲಿ ತಗೊಳ್ಳಿಕ್ಕೆ ಚಾನ್ಸೇ ಇಲ್ಲ. ಅದಕ್ಕಾಗಿ ಇನ್ನು ಮುಂದೆ ಎನ್ ಎಂ ಎಂ ಎಸ್ ಆಗೋದಿಲ್ಲ, ಅಲ್ಲೇ ಆಗುತ್ತೆ.